Audio Jungle.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆಯುಷ್ ಟಿವಿಯ ಗಾಯಕಿ ರಾಜಶ್ರೀ ಉಗಾರ್ ಮಾತಾಡ್ತಾ ಇರೋದು. ನಾನು ಲೈವ್ ಬಂದಿರೋದಕ್ಕೆ ಕಾರಣ ಕಾರಣ ಏನಪ್ಪ ಅಂದರೆ, ನನ್ನ ನೆಚ್ಚಿನ ಹಾಗೂ ಜನಪದ ಜನರಾಗಿರುವಂಥ ಶಬ್ಬೀರ್ ಡಾಂಗೆ ಸರ್ ಅವರ ಚಿಲಿಪಿಲಿ ತಂಡ ಮೂಡಲಗಿ ಇವರು ಇದೇ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗೋಳಪ್ಪನವರ ಬಂಧುಗಳ ಮದುವೆ ಸಮಾರಂಭಕ್ಕೆ ಬೈಲ್ ಹೊಂಗಲ್ಗೆ ಆಗಮಿಸ್ತಾ ಇದ್ದಾರೆ. ನಾನು ಕೂಡ ಬರ್ತಾ ಇದ್ದೀನಿ, ನನ್ನ ಜೊತೆ ಅನೇಕ ಕಲಾವಿದರು ಕೂಡ ಬರ್ತಾ ಇದ್ದಾರೆ. ಹಾಗೆ ನೀವು ಬಂದು ಈ ಒಂದು ಕಾರ್ಯಕ್ರಮವನ್ನು ಇನ್ನಷ್ಟು ಮೆರುಗುಗೊಳಿಸಬೇಕು ಅಂತ ಹೇಳ್ತಾ ಧನ್ಯವಾದ.
ಆತ್ಮೀಯರೆಲ್ಲರಿಗೂ ಮೂಡಲಗಿಯ ಜನಪದ ಕಲಾವಿದ ಶಬ್ಬೀರ್ ಡಾಂಗೆ ಮಾಡುವ ಅನಂತ ಕೋಟಿ ನಮನಗಳು. ಆತ್ಮೀಯರ, ಈ ವಿಡಿಯೋ ಒಳಗೆ ಬರೋಕ್ಕೆ ಕಾರಣ ಏನ್ರಿಪ್ಪ ಅಂತಂದ್ರೆ, ಇದೇ ಬರುವ ಶನಿವಾರ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶುಭ ಗಳಿಗೆಯಲ್ಲಿ, ಶುಭ ಮುಹೂರ್ತದಲ್ಲಿ ನಮ್ಮ ಗೂಳಪ್ಪನವರ್ ಬಂಧುಗಳ ಮದುವೆ ಸಮಾರಂಭದಲ್ಲಿ ನಾನು ಹಾಗೂ ನನ್ನ ಚಿಲಿಪಿಲಿ ತಂಡ ನಿಮ್ಮನ್ನು ರಂಜಿಸಲು ಬರ್ತಾ ಇದ್ದೀವಿ. ಕಾರಣ, ತಾವೆಲ್ಲರೂ ಕೂಡ ಸಹ ಕುಟುಂಬ ಪರಿವಾರದೊಡನೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ನವ ಜೋಡಿಗಳಿಗೆ ಹಾರೈಸಬೇಕಾಗಿ ಕಳಕಳಿಯ ವಿನಂತಿ. ಆತ್ಮೀಯರೇ, ವಿವಾಹ ನಡೆಯುವಂಥ ಸ್ಥಳ ಯಾವುದ್ರಿಪ್ಪ ಅಂತಂದ್ರೆ ಶ್ರೀ ವೀರಭದ್ರೇಶ್ವರ ಕಲ್ಯಾಣ ಮಂಟಪ, ಬೈಪಾಸ್ ರೋಡ್, ಬೈಲ್ಹೊಂಗಲ್. ನೆನಪಿಡ್ರಿ, ಈ ನವ ವಧುವರರನ್ನು ನೀವೆಲ್ಲ ಮನಸಾರೆ ಬಂದ ಹಾರೈಸ್ರಿ ಅಂತ ಹೇಳ್ಕೊಂತ, ಗೂಳಪ್ಪನವರ ಬಂಧುಗಳ ಮದುವೆ ಸಮಾರಂಭದಿ, ಗೂಳಪ್ಪನವರ ಬಂಧುಗಳ ಮದುವೆಗೆ ಸರ್ವರು ಬನ್ನಿ, ಈ ನವ ಜೋಡಿಗಳಿಗೆ ಅಕ್ಷತೆಯನ್ನು ಹಾಕಿ ಮನ ತುಂಬಿ ಹಾರೈಸಿರಿ. ಮಂಜುನಾಥ ಮಧುಮತಿ ಜ್ಯೋತಿ ಪ್ರಮೋದರನ್ನ ಮನ ತುಂಬಿ ಹಾರೈಸಿರಿ, ಮನ ತುಂಬಿ ಹಾರೈಸಿರಿ, ಮನ ತುಂಬಿ ಹಾರೈಸಿರಿ. ಇಂತಿ ನಿಮ್ಮ ಜನಪದ ಕಲಾವಿದ ಶಬ್ಬೀರ್ ಡಾಂಗೆ. ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮನೆಯ ಮಗ ಗುರುಪಾದ್ ಮದನ್ನವರ್, ಕಲಾವಿದ, ಗೋಕಾಕ್. ವಿಷಯ ಏನಪ್ಪ ಅಂತಂದರೆ, ಇದೇ ಬರುವ ಶನಿವಾರ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೈಲಹೊಂಗಲದ ವೀರಭದ್ರೇಶ್ವರ ಕಲ್ಯಾಣ ಮಂಟಪದಲ್ಲಿ ಗೂಳಪ್ಪನವರ ಪರಿವಾರದ ಒಂದು ಅದ್ಭುತವಾದ ಮದುವೆಯ ಶುಭ ಸಮಾರಂಭದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕರಾದಂಥ ಜನಪದ ಜಾನ ಶಬ್ಬೀರ್ ಡಾಂಗೆಯವರ ಚಿಲಿಪಿಲಿ ರಸಮಂಜರಿ ತಂಡದಲ್ಲಿ ನಾನು ಬರ್ತಾ ಇದ್ದೀನಿ. ತಾವು ಬನ್ನಿ. ಅದ್ಭುತವಾದ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಜನಪದ ಗೀತೆಗಳು, ಚಲನಚಿತ್ರ ಗೀತೆಗಳು, ಒಳ್ಳೊಳ್ಳೆಯ ಒಂದು ಗೀತೆಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಕೇಳಲಿದ್ದೀರಿ. ದಯವಿಟ್ಟು ಈ ಒಂದು ಶುಭ ಸಮಾರಂಭಕ್ಕೆ, ಗೋಳಪ್ಪನವರ ಈ ಒಂದು ಮದುವೆಯ ಶುಭ ಸಮಾರಂಭಕ್ಕೆ ತಾವೆಲ್ಲರೂ ಆಗಮಿಸಿ ನವಜೋಡಿಗಳಿಗೆ ಆಶೀರ್ವದಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಸಿವಿ ಸಿವಿಯಾದಂಥ, ಸವಿ ಸವಿಯಾದಂಥ, ಅದ್ಭುತವಾದಂಥ ಸವಿರುಚಿಯನ್ನು, ಊಟವನ್ನು ಸವಿದು ಅದ್ಭುತವಾದ ಕಾರ್ಯಕ್ರಮದ ಸವಿರುಚಿಯನ್ನು ತಾವು ಸವಿಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರಗಳು, ಧನ್ಯವಾದಗಳು.